ಆತ್ಮೀಯರೇ, ಇವತ್ತು ನಾವು sullia ತಾಲೂಕಿನ ಅತಿ ದೊಡ್ಡ ಗ್ರಾಮವಾಗಿರ್ತಕ್ಕಂಥ ಆಲೆಟ್ಟಿ ಗ್ರಾಮದ ಪತ್ತುಕುಂಜಕ್ಕೆ ಬಂದಿದ್ದೇವೆ. ಆ ಪತ್ತುಕುಂಜ ಅನ್ನುವಂಥ ಒಂದು ಪ್ರದೇಶ ಇದು ಭಾಳಷ್ಟು ಗ್ರಾಮೀಣ ಪ್ರದೇಶ. ಆ ಒಂದು ಆಲೆಟ್ಟಿ ಗ್ರಾಮಕ್ಕೆ ಒಂದು ಬಾರ್ಡರ್ ಅಂತ ಹೇಳ್ಬೋದು. ನಂತರ ಈ ಭಾಗದಿಂದ ಕೊಡಗು ಜಿಲ್ಲೆಗೆ ಸಂಪರ್ಕ, ಮತ್ತು ಮುಂದೆ ಹೋದರೆ ಕೇರಳಕ್ಕೆ ಕೂಡ ಸಂಪರ್ಕ ಕೊಡುವಂಥ ಒಂದು ಪ್ರದೇಶ ಇದಾಗಿದೆ. ಸೊ ಭಾಳಷ್ಟು ಕೃಷಿ ಭೂಮಿಯನ್ನು ಹೊಂದಿರುವಂಥ ಪ್ರದೇಶ. ಇಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಶ್ರೀಯುತ ರಮೇಶ್ ರಾವ್ ಅನ್ನುವಂಥ ಒಬ್ಬರು ವಕೀಲರು, ಒಬ್ಬ ಪ್ರಗತಿಪರ ಕೃಷಿಕರಾಗಿ ಇಲ್ಲಿ ತೊಡಗಿಸಿಕೊಂಡವರು. ಅವರ ಒಂದು ಆರ್ ಆರ್ ಫಾರ್ಮ್ಸಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ತಯಾರಿಕಾ ಘಟಕ ಆರಂಭಗೊಳ್ತಾ ಇದೆ. ಅದು ಬೃಂದಾ'ಸ್ ನ್ಯಾಚುರಲ್ ಸೋಪ್ ಫ್ಯಾಕ್ಟ್ರಿ ಅನ್ನುವಂಥದ್ದು. ಈ ಸೋಪಿನ ಒಂದು ಸೋಪಿನ ಒಂದು ತಯಾರಿಕಾ ಘಟಕ ಇವತ್ತು ಇಲ್ಲಿ ಇದರ ಒಂದು ನಿರ್ಮಾಣ ಆಗಿದೆ. ಅದರ ಉದ್ಘಾಟನಾ ಸಮಾರಂಭ ಇವತ್ತು ನಡೀಲಿಕ್ಕಿದೆ. ಬನ್ನಿ, ಈ ಒಂದು ತಯಾರಿಕಾ ಘಟಕದ ಉದ್ಘಾಟನೆ ಹೇಗೆ ಆಗುತ್ತೆ, ಮತ್ತು ಈ ಒಂದು ಸೋಪ್ ಫ್ಯಾಕ್ಟ್ರಿಯಲ್ಲಿ ಹೇಗೆ ಇದರ ಒಂದು ಉತ್ಪನ್ನಗಳನ್ನು ಮಾಡ್ತಾರೆ, ಯಾವೆಲ್ಲ ಉತ್ಪನ್ನಗಳಿವೆ, ಆ ಸೋಪಲ್ಲಿ ಕೂಡ ಬೇರೆ ಬೇರೆ ರೀತಿಯ ವೆರೈಟಿಗಳಿರ್ತವೆ, ಇದರ ಬಗ್ಗೆ ಎಲ್ಲವನ್ನು ಕೂಡ ಮಾಹಿತಿಯನ್ನು ಒಂದು ಕಲೆ ಹಾಕುವಂಥ ಪ್ರಯತ್ನವನ್ನು ಮಾಡೋಣ. ಬನ್ನಿ, ಈ ಒಂದು ಸೋಪ್ ಫ್ಯಾಕ್ಟ್ರಿಯ ಉದ್ಘಾಟನಾ ಸಮಾರಂಭ ಹೇಗೆ ನಡೀತದೆ, ಇಲ್ಲಿಯ ವಾತಾವರಣ ಹೇಗಿದೆ, ಎಲ್ಲವನ್ನು ಕೂಡ ಒಂದು ಸಂಪೂರ್ಣವಾಗಿ ತೋರಿಸುವಂಥ ಪ್ರಯತ್ನ ಮಾಡ್ತೇವೆ. ಬನ್ನಿ, ಒಂದು ರೌಂಡ್ ನಾವು ನೋಡ್ಕೊಂಡು ಬರೋಣ. ಸೊ ಇದರ ಒಂದು ರೂವಾರಿಗಳು ಅಂತ ಹೇಳ್ಬೋದು. ಇದನ್ನು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟು ಹಾಕಬೇಕೆಂಬ ಸಾಧನೆಗೆ ಮುಂದಡಿ ಇಟ್ಟವರು ಶ್ರೀಮತಿ ರಶ್ಮಿ ಗಣೇಶ್. ಶ್ರೀಯುತ ನ್ಯಾಯವಾದಿಗಳಾದಂಥ ರಮೇಶ್ ರಾವ್ ಪತ್ತುಕುಂಜ ಇವರ ಸುಪುತ್ರಿಯಾಗಿ ಬೇರೆ ಬೇರೆ ಉದ್ಯೋಗದಲ್ಲಿದ್ದರೂ ಕೂಡ, ಇವತ್ತು ದೂರದ ಬೆಂಗಳೂರಿನಲ್ಲೇ ಉದ್ಯೋಗದಲ್ಲಿದ್ದರೂ ಕೂಡ ಒಂದು ಸ್ವ ಉದ್ಯೋಗವನ್ನು ತನ್ನ ಹುಟ್ಟೂರಿನಲ್ಲಿ ಆರಂಭಿಸಬೇಕೆನ್ನುವಂಥ ಒಂದು ಛಲದಿಂದ ಇವತ್ತು ಮುಂದಡಿ ಇಟ್ಟಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡ್ಸೋಣ. ಈ ಒಂದು ಛಲ ಯಾಕಾಗಿ, ಈ ಒಂದು ಸಾಧನೆ ಮಾಡಬೇಕು ಅಂತ ಅವರಿಗೆ ಪ್ರೇರಣೆ ಹೇಗೆ ಬಂತು, ಇದರ ಆಸಕ್ತಿ ಹೇಗೆ ಹುಟ್ಟಿಕೊಂಡಿತ್ತು ಅನ್ನೋದನ್ನು ರಶ್ಮಿ ಅವರಲ್ಲಿ ಕೇಳಿ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಈ ಒಂದು ಅಂದರೆ ಗ್ರಾಮೀಣ ಪ್ರದೇಶ ಆಲೆಟ್ಟಿ ಅಂತ ಹೇಳಿದರೆ ಭಾಳಷ್ಟು ಒಂದು ಗ್ರಾಮೀಣ ಪ್ರದೇಶ, ಅದರಲ್ಲೂ ಕೂಡ ಪತ್ತುಕುಂಜ ಅಂತ ಹೇಳಿದರೆ ಆಲೆಟ್ಟಿಯ ಒಂದು ಡೆಡ್ ಎಂಡ್ ಬರುವಂಥ ಪ್ರದೇಶ. ಈ ಒಂದು ಪ್ರದೇಶದಲ್ಲಿ ಇವತ್ತು ಇಂಥ ಒಂದು ನ್ಯಾಚುರಲ್ ಆಗಿ ಬರುವಂಥ ಒಂದು ಪ್ರಾಡಕ್ಟನ್ನು ಮಾಡಬೇಕು ಅನ್ನುವಂಥ ಒಂದು ಆಸಕ್ತಿ ಹೇಗೆ ಹುಟ್ಟಿಕೊಂಡಿತ್ತು ಅಂತ ಹೇಳುವಂಥದ್ದು?
ಆಸಕ್ತಿ ಹೇಗೆ ಹುಟ್ಕೊಳ್ತಂದರೆ, ಎಕ್ಸ್ಪೆರಿಮೆಂಟ್ ಮಾಡೋದು ಹವ್ಯಾಸ ಸಣ್ಣದಲ್ಲೇ ಇತ್ತು. ಸೈನ್ಸ್ ಫೀಲ್ಡ್ ಅಂದರೆ ತುಂಬ ಇಷ್ಟ, ಬಯಾಲಜಿ ಆ ಥರ ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡಿ. ಹಾಗೆ ಕೋವಿಡ್ ಟೈಮಲ್ಲಿ ತುಂಬಾ ರಿಸ್ಟ್ರಿಕ್ಟೆಡ್ ಲೈಫ್ ಇತ್ತು. ಮನೆ ಒಳಗೆ ಕೂರ್ತಾ ಕೂರ್ತಾ ಏನು ಮಾಡೋದು ಅಂತ ಯೋಚಿಸ್ತಾ ಯೋಚಿಸ್ತಾ ಹಿಂಗೆ ಒಂದು ಐಡಿಯಾ ಸಿಕ್ತು. ಹಾಗೆ ರಾ ಮೆಟೀರಿಯಲ್ಸ್ ಹಾಗೆ ತರ್ತಾ ತರ್ತಾ ಸಣ್ಣಕ್ಕೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೆ ಮನೆಯಲ್ಲಿ. ಮಾಡಿ ಮಾಡಿ ತುಂಬ ಎಕ್ಸ್ಪೆರಿಮೆಂಟ್ ಮಾಡಿ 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 ಈ ಥರ ಒಂದು ಫೈನಲ್ ಪ್ರಾಡಕ್ಟ್ ಬಂತು. ಆಮೇಲೆ ಇದನ್ನ ಲಾರ್ಜ್ ಸ್ಕೇಲಾಗಿ ಯಾಕೆ ಇಂಪ್ಲಿಮೆಂಟ್ ಮಾಡಬಾರ್ದು ಅನ್ನೋ ಥಿಂಕ್ ಬಂತು. ಮತ್ತು ನನ್ನ ಹಸ್ಬೆಂಡ್ ಅವರು ಇನ್ನೂ ಪ್ರೇರೇಪಿಸಿದರು, ಪುಷ್ ಕೊಟ್ಟರು. ಮತ್ತು ಆ ಐಡಿಯಾನ ಬರ್ತಾ ನಮ್ಮ ಅಪ್ಪಂಗೆ ಹೇಳಿಬಿಟ್ಟೆ. ಅವ್ರು ಇನ್ನು ಯಾಕೆ why not ಅಂತ ಹೇಳಿ ಮತ್ತೆ ಪುಷ್ ಕೊಟ್ಟರು. ಮತ್ತು ಹಂಗೆ ಆ ಥರ
ಅಂದರೆ ಒಂದು ಮೂಲ ಅಂತ ಹೇಳಿದರೆ ಕೊರೋನಾ ಅಂತ ಹೇಳ್ಬೋದು. ಆ ಕೊರೋನಾದ ಒಂದು ಕಾಲಘಟ್ಟದಲ್ಲಿ ನಿಮಗೆ ಒಂದು ಪ್ರೇರಣೆ ಆಯಿತು.
ಕಾಲ ರಿಸ್ಟ್ರಿಕ್ಟೆಡ್ ಲೈಫಲ್ಲಿ you want to be busy or you want to do something ಆ ಥರ ಆಗಿ.
ಎಸ್, ಓಕೆ. ಇವಾಗ ಅಂದರೆ ಈ ಬೃಂದಾ'ಸ್ ನ್ಯಾಚುರಲ್ ಅನ್ನುವಂಥ ಈ ಒಂದು ಸಂಸ್ಥೆಯನ್ನು ಹುಟ್ಟುಹಾಕ್ತಾ ಇದ್ರಿ. ಸೊ ಇದರಲ್ಲಿ ಹೇಗೆ ಪ್ರೊಡಕ್ಷನ್ ಹೇಗೆ ಅಂತ ಹೇಳುವಂಥದ್ದು?
It is totally hand made, machineries ಇಲ್ಲ, it's a hand made.
ಹಾಂ, ಇಲ್ಲ
It is like each and every product which you are putting in the soap, you know what it is and you know how good it is. Just uh, parimala, fragrance, colour basis ಮೇಲೆ ಅಲ್ಲ product.
ಅಲ್ಲ, Yes.
It's complete. For example, coconut milk ಹಾಕ್ತಿದ್ವಿ.
ಹ್ಞೂ ಹ್ಞೂ
ಕೊಕೊನಟ್ ಮಿಲ್ಕ್ ಈಗ ತುಂಬಾ nourishing soap for the skin. Coconut milk use ಮಾಡಿದರೆ ತುಂಬ ಒಳ್ಳೆಯದು. ವಿಟಮಿನ್ ಇ ಹಾಗೆ ಎಲ್ಲ ಸುಮಾರೆಲ್ಲ ಐಟಮ್ಸ್ ಇರ್ತದೆ, ಅದೆಲ್ಲ ನರಿಷ್ ಮಾಡ್ತದೆ. ಮತ್ತು ಇನ್ಫ್ಯೂಸ್ಡ್ ಆಯಿಲ್ಸ್, ಬ್ರಾಹ್ಮಿ, ಅಶ್ವಗಂಧ, ಆ ಥರ ತುಂಬಾ ಐಟಮ್ಸ್ ಇನ್ಫ್ಯೂಸ್ ಮಾಡಿ ಆ ಆಯಿಲ್ಸ್ ಎಲ್ಲ ಯೂಸ್ ಮಾಡಿ ಬರೋ ಫೈನಲ್ ಪ್ರಾಡಕ್ಟ್ ಸೋಪ್ ಇದು.
ಅಂದರೆ ಓಕೆ, ಎಲ್ಲ ಅಂದರೆ ನೈಸರ್ಗಿಕವಾಗಿ
ನೈಸರ್ಗಿಕ ಪ್ರಕೃತಿಯಿಂದ ಎಕ್ಸ್ಟ್ರಾಕ್ಟ್ ನ್ಯಾಚುರಲ್ ಐಟಮ್ ಮಾಡ್ತಾ ಇರ್ತದೆ.
ಪಡ್ಕೊಂಡಂಥ ವಸ್ತುಗಳಿಂದ ಅದನ್ನು ಮಾಡ್ತಾ ಇದ್ದೀರಿ. ಸೊ ಏನೆಲ್ಲ ಪ್ರಾಡಕ್ಟ್ ಈಗ ನಿಮ್ಮ ಸೋಪಲ್ಲೇ ಬೇರೆ ಬೇರೆ ವೆರೈಟಿ ಇದೆ, ಅಂದರೆ ಫ್ಲೇವರ್ ಅಂತ ಹೇಳಿದ್ರಿ.
ವೆರೈಟಿ ಹಾಂ ಫ್ಲೇವರ್ ಈಗ ಕುಕುಂಬರ್ ಓಟ್ ಮೀಲ್ ಸೋಪ್ ಇದೆ, ಆಮೇಲೆ ಲ್ಯಾವೆಂಡರ್ ಸೋಪ್, ಆಮೇಲೆ madder root soap, manjistha, coconut milk soap, coconut milk charcoal soap, ಮತ್ತು ಹೇರ್ ವಾಶ್ ಬಾರ್ಸ್ ಇದೆ.
ಹೌದು, ಹಾಂ, ಓಕೆ, ಎಸ್, ಓಕೆ. ಹಾಗಾದರೆ ಒಮ್ಮೆ ಫ್ಯಾಕ್ಟ್ರಿಯನ್ನು ನಾವು ನೋಡ್ಕೊಂಡು ಬರೋಣ ಹೇಗಿದೆ ಅಂತೇಳಿ. ಗಣೇಶ್ ಅವರೇ ಬನ್ನಿ. ಈ ಒಂದು ಸಂಸ್ಥೆಯ ಹುಟ್ಟು ಕಾರಣಕರ್ತರಾದಂಥ ಶ್ರೀಮತಿ ರಶ್ಮಿ ಅವರಿಗೆ ಅವರ ಪತಿ ಗಣೇಶ್ ಅವರು ಪ್ರೇರಣೆ ಅಂತ ಹೇಳಿದರು. ಸೊ ಈಗ ಗಣೇಶ್ ಅವರು ಹೇಳ್ತಾರೆ ಈ ಒಂದು ಫ್ಯಾಕ್ಟ್ರಿಲಿ ಯಾವ ರೀತಿ ವರ್ಕ್ ಆಗುತ್ತೆ, ಇದರ ಪ್ರೊಡಕ್ಷನ್ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಅನ್ನೋದನ್ನು ಅದರ ಒಂದು ಸಂಕ್ಷಿಪ್ತವಾದ ವಿವರವನ್ನು ನಮಗೆ ನೀಡ್ತಾರೆ. ಸರ್ ಹೇಳಿ, ಹೇಗೆ ನಡೀತದೆ ಈ ಒಂದು ಫ್ಯಾಕ್ಟ್ರಿಯ ಸಿಸ್ಟಮ್ಯಾಟಿಕ್ ಅನ್ನುವಂಥದ್ದು?
ಫಸ್ಟ್ ಆಫ್ ಆಲ್ ನಾವು ಯೂಸ್ ಮಾಡ್ತಾ ಇರೋದು natural natural oils, veg vegetable oils ಅನ್ಬೋದು.
S
ಯಾಕೆಂದರೆ most of the products even animal ಫ್ಯಾಟಿಂದನೂ ಮಾಡ್ಬೋದು, ರಿಸ್ಟ್ರಿಕ್ಷನ್ ಏನೂ ಇಲ್ಲ. ಸೊ ನಮ್ಮ ಪ್ರಾಡಕ್ಟ್ಸಲ್ಲಿ majorly ninety to five percent natural vegetable oils ಇರೋದು. ನಾವು ಕೊಕೊನೆಟ್ ಆಯಿಲ್ ಮತ್ತು ಆಲಿವ್ ಪೊಮೇಸ್ ಆಯಿಲ್ ಅಂತ ಇದೆ, ಕೆನೋಲಾ ಆಯಿಲ್ ಅಂತ ಇದೆ, castor oil, rice bran, palm, ಹೀಗೆ ಸಿಕ್ಸ್ ಟೈ ಆರು ಟೈಪ್ ವಿಧ ವಿಧದ ಆಯಿಲ್ಗಳನ್ನು ಯೂಸ್ ಮಾಡಿದೆ. ಅದಲ್ಲದೆ ನಾವು ನೀವೆಲ್ಲ ಕೇಳಿರ್ಬೋದು ಅಶ್ವಗಂಧ, ಬ್ರಹ್ಮಿ, ಮತ್ತು ಸ್ಯಾಫ್ರಾನ್. ಇದು ಇದನ್ನು ನಾವು ಆಯಿಲ್ ತರೋ ಬದಲು, ಮಾರ್ಕೆಟಲ್ಲಿ ಇರೋ ಆಯಿಲ್ ತರೋ ಬದಲು ನಾವು ಅದನ್ನು ನ್ಯಾಚುರಲ್ ಪೌಡರ್ಸ್ ತಂದುಬಿಟ್ಟು ಸಾಫ್ಟ್ ಆಯಿಲ್ಸಲ್ಲಿ ಇನ್ಫ್ಯೂಸ್ ಮಾಡಿ ಅದರದ್ದು ಆಯಿಲನ್ನು ನಾವು ಸೊಪ್ಪಿಗೆ ಹಾಕ್ತೀವಿ.
ಹ್ಞೂ ಓಕೆ ಎಸ್
ಸೊ ಅದರಲ್ಲಿ ನಾವು ಹೇಳಬೇಕು ಅಂದರೆ ಐದರಿಂದ ಎಂಟು ಒಂಬತ್ತು ಥರದ ಆಯಿಲ್ ಆಲ್ರೆಡಿ ಆ್ಯಡ್ ಆಯಿತು.
ಎಸ್
ಅದಲ್ಲದೆ ನಾವು ಜಾ ಸಾಧ್ಯವಾದಷ್ಟು ಏನು ಕೆಮಿಕಲ್ ಕಲರ್ಸ್ ಮಾರ್ಕೆಟಲ್ಲಿದೆ, ಅದು ಬೇಡ ಅಂತ ಹೇಳ್ಬಿಟ್ಟು ನಾವು ಕ್ಲೇಸ್ ಕ್ಲೇಸ್ ಅಂದರೆ ಮಣ್ಣು, ಈ ವ್ಯಾಲ್ಕ್ ವಾಲ್ಕೆನೋ ಅಂತ ಇಂಥ ಆದ ಪ್ರದೇಶ ಮತ್ತು ಸುಮಾರು ಬೇರೆ ಬೇರೆ ಕಡೆ ಇರ್ತದೆ.
ಹಾಂ ಓಕೆ
ಏನು ಹೇಳ್ತಾರೆ, ಮುಲ್ತಾನಿ ಮಿಟ್ಟಿ ಅಂತಾರೆ, ಅಥವಾ ಅದರಲ್ಲಿ ಬೇ ವಿಧ ವಿಧ ಇದೆ, ಹತ್ತು ಹದಿನೈದು ಟೈಪ್ ಇದೆ, ಕಲರು ಚೇಂಜ್ ಆಗ್ತದೆ, ಬೇರೆ ಬೇರೆ ಪ್ರದೇಶ ಇದೆ, ಆಸ್ಟ್ರೇಲಿಯಾದಲ್ಲಿ ಇದೆ, ಜ ಯುರೋಪಲ್ಲಿ ಬೇರೆ ಇದೆ, ಗ್ರೀನ್ ಕ್ಲೇ ಅಂತ ಇದೆ, ಹೀಗೆ ಇದೆ.
ಹೌದು ಎಸ್ ಹ್ಞೂ ಹ್ಞೂ
ಈಗ ಕುಕುಂಬರ್ ಆಯಿಲ್, ಕುಕುಂಬರ್ ಸೋಪಿಗೆ ನಾವು ಗ್ರೀನ್ ಕ್ಲೇ ಅಂತ ಇದೆ, ಅದನ್ನು ಸ್ವಲ್ಪ ಪ್ರಮಾಣದ ಮಟ್ಟಿಗೆ ಸ್ವಲ್ಪ ಹಾಕಿದ್ದೀವಿ.
ಹ್ಞೂ ಹ್ಞೂ
ಅದು ಅದು ನ್ಯಾಚುರಲ್ ಕಲರ್ ಅದಕ್ಕೆ ಕೊಡ್ತದೆ, ಆರ್ಟಿಫಿಷಿಯಲ್ ಕಲರ್ ಹಾಕೋ ಹಾಕಿಲ್ಲ ನಾವು.
ಹ್ಞೂ ಎಸ್ ಓಕೆ
ಹಾಗೆಯೇ ಕೊಕೊನಟ್ ಆಯಿಲ್, ಕೊಕೊನಟ್ಗೆ ಯೂಶಲಿ ವೈಟ್ ಬೇಕು, ಅದಕ್ಕೆ ಯಾವ ಕಲರು ಹಾಕಿಲ್ಲ. ಹಾಗೆಯೇ ಇದು ಮಂಜಿಷ್ಟ ಎಂಬುದು ಒಂದು ಆಯುರ್ವೇದಿಕ್ ರು ಇದು ಬೇರು, ಅದನ್ನು ಡ್ರೈ ಮಾಡಿ ಪೌಡ್ರ್ ಮಾಡಿದ್ರೆ ಆಲ್ಮೋಸ್ಟ್ ನಿಮ್ಮ ಶರ್ಟಿನ ಕಲರೇ ಇರ್ತದೆ, ಅದಕ್ಕಿಂತ ಡಾರ್ಕ್ ಇರ್ತದೆ.
ಹ್ಞೂ ಎಸ್ ಬರುತ್ತೆ.
ಅದನ್ನು ಮಿಕ್ಸ್ ಮಾಡಿದ್ರೆ ಅದು ನ್ಯಾಚುರಲ್ ಕಲರ್ ಸೋಪೆ ಕೊಡ್ತದೆ.
ಎಸ್
ಇನ್ನು ಸುಮಾರೆಲ್ಲ ಬೇಕ್ರಿ ಐಟಮ್ಸಲ್ಲಿ ಯೂಸ್ ಮಾಡೋದು ಅನಾಟೋ ಸೀಡ್ಸ್ ಅಂತ ಇದೆ, ಫಾರೆಸ್ಟಲ್ಲಿ ಸಿಗ್ತದೆ ಇದು.
ಹಾಂ ಹಾಂ
ಈ ಸೀಡನ್ನು ನಾವು ಆಯಿಲಲ್ಲಿ ಸಾಫ್ಟ್ ಆಯಿಲಲ್ಲಿ ಹಾಕಿ ಇನ್ಫ್ಯೂಸ್ ಅಂದರೆ ಅದನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಲೈಟ್ ಟೆಂಪ್ರೇಚರ್ ತಂದರೆ, ಟೂ ಮಚ್ ಟೆಂಪ್ರೇಚರ್ ಅಲ್ಲ, ಸಣ್ಣ ಟೆಂಪ್ ಪ್ರಮಾಣದ ಟೆಂಪ್ರೇಚರ್ ಅಂದರೆ ಅದು ಅದರದ್ದು ಕಲರ್ ಬಿಡ್ತದೆ.
ಹ್ಞೂ ಹ್ಞೂ ಎಸ್ ಓಕೆ ಎಸ್
ಅದನ್ನು ರೆಡ್ಡು ಮಾಡ್ಬೋದು, ಪಿಂಕು ಮಾಡ್ಬೋದು, ಯೆಲ್ಲೋಯಿಶ್ ಮಾಡ್ಬೋದು, ಅಂದರೆ ಪ್ರಮಾಣದ ಮೇಲೆ ಅಡ್ಜಸ್ಟ್ ಮಾಡಿದ್ರೆ ಕಲರ್ ಆಗ್ತದೆ.
ಮಾಡಿಕೊಂಡು ಹೋಗಿ.
ಹೀಗೆ ನಾವು ಸಾಧ್ಯವಾದಷ್ಟು ninety percent ninety five percent natural colour ಕೊಡೋಕ್ಕೆ ಟ್ರೈ ಮಾಡಿದ್ದೀವಿ. ಮತ್ತು ಸುಮಾರು ಚ ಸಣ್ಣ ಸಣ್ಣ ರಾ ಮೆಟೀರಿಯಲ್ಸ್ ಇದೆ ಹಾಕೋದು. ಸೋಡಿಯಂ ಲ್ಯಾಕ್ಟೇಟ್ ಅಂತಾರೆ, ಅದನ್ನು ಕೊಕೊನಟ್ ಆಯಿಲ್ದು ಪ್ರೊಡ ಕೊಕೊನಟ್ ಮರದೇ ಪ್ರಾಡಕ್ಟ್ ಅದು. ಹಾಗೆ ಬೇರೆ ಬೇರೆ ಪ್ರಾಡಕ್ಟ್ ಇದೆ. ಇದನ್ನು ತಂದು ನಾವು ನಾ ಇದು ಆಯಿಲ್ಸಿಗೆ ಎಣ್ಣೆ, ಇದು ಸೋಡಿಯಂ ಹೈಡ್ರಾಕ್ಸೈಡ್ ಹೇಗಿದ್ದು ಹಾಕಬೇಕು, ಇಲ್ಲಾಂದರೆ ಫ್ಯಾ ಇದು ಏನು ಸೋಪ್ ಆಗೋದೇ ಇಲ್ಲ. ಅದು ಎರಡು ಹಾಕಿ ಪಾಕ ಬರೋ ಥರ ಒಂದು ಟೆಂಪರೇಚರ್ ಕಂಟ್ರೋಲ್ಡಲ್ಲಿ ಪಾಕ ಮಾಡಿದ್ರೆ ಅದು ಗಟ್ಟಿ ಆಗುತ್ತೆ soap at a control temperature with ಸ್ವಲ್ಪ ಟೈಮ್.
S temperature
ಇದು ನಾವು ಮನೆಯಲ್ಲಿ ಇದು ಹಿಟ್ಟೆಲ್ಲ ಕಲಿಸ್ತೀವಲ್ಲ ಅದೇ ಥರ ಅನ್ಬೋದು, ಆವಾಗ ಗಟ್ಟಿ ಆಗ್ತದೆ.
ತಗೊಳ್ಳಿ. ಹೌದು, ಹಿಟ್ಟು ಕಲಸಿ. ಹೌದು,
ಅದನ್ನು ನಾವು ಒಂದು ಇದು ಎಚ್ ಡಿ ಮೌಲ್ಡೆಲ್ಲ ಮಾಡಿದ್ದೀವಿ, ತರಿಸಿದ್ದೀವಿ. ಮೌಲ್ಡಿಗೆ ಹಾಕಿದ್ರೆ ಅದು over night twenty four hours ಇಟ್ಟರೆ ಅದು ಗಟ್ಟಿ ಆಗುತ್ತೆ ನ್ಯಾಚುರಲಿ. ಗಟ್ಟಿ ಆದಮೇಲೆ ನಾವು ಟ್ವೆಂಟಿ ಫೋರಿಂದ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಕಟ್ ಮಾಡ್ತೀವಿ.
ಹಾಂ ಹಾಂ
ಕಟ್ಟನ್ನು ನಾವು ಯೂಶ್ವಲಿ ಮೈಸೂರು ಪಾಕ್ ಕಟ್ ಮಾಡೋದೆಲ್ಲ ಬೇಕ್ರಿಲಿ ಮಾಡ್ತಾರೆ, ಹಾಗೇ ಅಂದ್ಕೊಳ್ಬೋದು. ಇದು ಸ್ವಲ್ಪ ಸ್ಟ್ರಾಂಗ್ ಇದು ಏನು ವಯರ್ಸ್ ಎಲ್ಲ ಕಟ್ಟರ್ಸ್ ಎಲ್ಲ ಯೂಸ್ ಮಾಡಿ ಅದನ್ನು ಕಟ್ ಮಾಡ್ತೀವಿ. ಕಟ್ ಮಾಡಿದ ಮೇಲೆ ಇದು ನ್ಯಾಚುರಲ್ ಪ್ರಾಡಕ್ಟ್ ಆಗಿದ್ರೆ ನಾವು ಇಮಿಡಿಯೇಟ್ಲಿ ಯೂಸ್ ಮಾಡೋಕ್ಕಾಗಲ್ಲ. ಈ ಏನಾಗ್ತದೆ ಅಂದರೆ ಸೋಪ್ ಅಂದರೆ ನಾವು ಆಯಿಲ್ ಮತ್ತು ಲೈ ಎರಡು ಮಿಕ್ಸ್ ಆಗಿಬಿಟ್ಟು ಅದು ಕರೆಕ್ಟ್ ಬೈಂಡಿಂಗ್ ಆಗಿಬಿಟ್ಟು ಯೂಸ್ ಮಾಡೋಕ್ಕಾಗಬೇಕು ಸೋಪು ಅಂದರೆ ನ್ಯಾಚುರಲ್ ಸೋಪ್ಸಲ್ಲಿ four to eight weeks seven weeks ಆಗುತ್ತೆ.
ಬೇಕು.
ಹಾಗಾಗಿ ನಾವು ಕಟ್ ಮಾಡಿಬಿಟ್ಟು ಹಾಗೆ ಇಟ್ಬಿಡ್ತೀವಿ.
ಓಕೆ ಸರ್, ಇದು ಇಷ್ಟು ನೀವು ತಯಾರು ಮಾಡಬೇಕು ಅಂತಂದ್ರೆ ನಿಮಗೊಂದು ಟ್ರೈನಿಂಗ್ ಬೇಕಾಗುತ್ತೆ. ಇದು ಹೇಗೆ ತಗೊಂಡ್ರಿ ಅಂತ ಹೇಳಿ?
ಹಾಂ ಹೌದು, ಏಳು ಸೋಪ್ ಏನು ಸರ್ಟಿಫಿಕೇಷನ್ ಆಗಿದೆ ಆಲ್ರೆಡಿ. ಮತ್ತು ನಮಗೆ ಸಾಕಷ್ಟು ಲಿಟ್ರೇಚರ್, ಯಾಕೆಂದರೆ ನಾವು ಬೋತ್ ಪೋಸ್ಟ್ ಗ್ರ್ಯಾಜುಯೇಟ್ಸ್ ಆಗಿದ್ದರಿಂದ ಲೈಫ್ ಸೈನ್ಸ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ನಮಗೆ ಇದು ಪ್ರೊಸೆಸ್ ಎಲ್ಲ ಅರ್ಥ ಆಗೋದು ಭಾರಿ ಕಷ್ಟ ಏನಿಲ್ಲ, ಈಸಿ.
ಹೌದು, ಇಲ್ಲ, ಈಸಿ ಆಯಿತು
ಲ್ಯಾಬಲ್ಲಿ ಹೇಗೆ ಎಕ್ಸ್ಪೆರಿಮೆಂಟ್ ಮಾಡ್ತೀವಲ್ಲ ಅದೆಲ್ಲ ಅಷ್ಟು ಕಷ್ಟ ಆಗೋದಿಲ್ಲ ನಮಗೆ. ಆದರೆ ನಾವು ಸುಮಾರೆಲ್ಲ ವೀಡಿಯೋಸು ಯು ಎಸ್ ಅಲ್ಲೆಲ್ಲ ಜಾಸ್ತಿ ಜನ ಹ್ಯಾಂಡ್ಮೇಡ್ ಸೋಪ್ಸ್ ಯೂಸ್ ಮಾಡ್ತಾರೆ. ಅದು ನೋಡಿ ಅದು ನೋಡಿ ಮತ್ತು ಲಿಟ್ರೇಚರ್ ಓದಿ ಬುಕ್ಸ್ ತೊಗೊಂಬಂದಿದ್ದೀವಿ, ಬುಕ್ಸ್ ಓದಿ ಮತ್ತು ನಾವು almost one and half year ಎಕ್ಸ್ಪೆರಿಮೆಂಟೇ ಮಾಡಿದ್ದೀವಿ.
ಮಾಡಿದ್ದೀರಿ.
ಹಾಂ, ಅದು ಬರಬೇಕು ನಮಗೆ.
ಅಂದರೆ ಅದು ಕರೆಕ್ಟಾಗಿ ಬರಬೇಕು, ಅದರದ್ದು ರಿಸಲ್ಟ್
ಯಾಕೆ ಅಂದರೆ ಏಯ್ಟು ಟೈಪ್ಸ್ ಏಯ್ಟ್ ಟೈಪ್ಸ್ ಮಾಡ್ಬೇಕಾದ್ರೆ ಸುಮಾರು ಟೆನ್ ಟ ಒಂದು ಸೋಪೆ ಒಂದು at least seven to eight times ಏನು ಎಕ್ಸ್ಪೆರಿಮೆಂಟೇಷನ್ ಮಿನಿಮಮ್ ಆಗೇ ಇರ್ತದೆ ನಮ್ಮದು.
ಬೇಕಾಗುತ್ತೆ. ಓಕೆ,
ಅದೆಲ್ಲ ಎಕ್ಸ್ಪೆರಿಮೆಂಟೇಷನ್ ಮಾಡ್ಬೇಕಾದ್ರೆ ನಮಗೆ ಸುಮಾರು ಸುಮಾರು ಪ್ರಾಬ್ಲಮ್ಸ್ ಎಲ್ಲ ಬಂದಿದ್ದಿದೆ.
ಅದೇ
ಸುಮಾರೆಲ್ಲ ವರ್ಕ್ ಆಗದಿದ್ದಿದ್ದು ಇದೆ, ವರ್ಕ್ ಆಗಿದ್ದು ಇದೆ. ಆದರೂ ನಮಗೆ ಮನಸ್ಸಿಗೆ ಆಗುವಂಥ ಫೈನಲ್ ಪ್ರಾಡಕ್ಟ್ ಬರಲಿ ಬರೋ ತನಕ ನಾವು ಟ್ರೈ ಮಾಡಿದ್ದೀವಿ. ಅಲ್ಲಿಗೆ ಸುಮಾರು ನಮಗೆ ಒಂದೂವರೆ ವರ್ಷದ ಎಕ್ಸ್ಪೆರಿಮೆಂಟ್ ಆದಮೇಲೆ ನಮಗೆ okay this is the final product ಅಂತ ಹೇಳ್ಬಿಟ್ಟು ನಾವು ಬಂದಿದ್ದೀವಿ.
ಇದಕ್ಕೆ ಸರ್ಟಿಫೈಡ್ ಆಗುತ್ತೆ
ಆದರೂ ನಮಗೆ ಇದನ್ನು ನಾವು ಇದು ಥ್ರೂ ಕರ್ನಾಟಕ ಡ್ರಗ್ ಕಂಟ್ರೋಲ್ ಅಥಾರಿಟಿಯಿಂದ ಸರ್ಟಿಫಿಕೇ ನಾವು ಲೈಸೆನ್ಸ್ ಪಡ್ಕೊಂಡಿದ್ದೀವಿ.
ಪಡ್ಕೊಂಡು ನೀವು.
ಹಾಗೆಯೇ ನಾವು ಮಾರ್ಕೆಟಿಂಗ್ ಯಾರಿಗೆ ಬೇಕಾದ್ರೆ ಮಾಡ್ಬೋದು.
ಎಸ್ ಸರ್, ಓಕೆ ಗಣೇಶ್, ಈಗ ಒಮ್ಮೆ ಜಸ್ಟ್ ಫ್ಯಾಕ್ಟ್ರಿಯನ್ನು ನೋಡ್ಕೊಂಡು ಬರೋಣ, ಯಾವ ಥರ ಪ್ರೊಡಕ್ಷನ್ ಆಗುತ್ತೆ ಅನ್ನುವಂಥದ್ದು.
ಇದು ಸ್ಟೋರ್ ರೂಮು, ಎಲ್ಲ ಐಟಮ್ಸ್ ನಾವು ಇಲ್ಲೇ ಸ್ಟೋರ್ ಮಾಡಿ ಇಟ್ಟಿರ್ತೀವಿ.
ಎಸ್,
ಇನ್ಫ್ಯೂಷನ್ಸ್ ಎಲ್ಲ ಮಾಡಿ ಇದೆಲ್ಲ ಇಲ್ಲಿದೆ. ಮತ್ತು ನಮಗೆ ಎಸೆನ್ಷಿಯಲ್ ಆಯಿಲ್ಸ್ ಎಲ್ಲ ಇಟ್ಟಿದ್ದೀವಿ. ಇದು ಸ್ಕಿನ್ನಿಗೆ ಒಳ್ಳೆಯದು ಎಸೆನ್ಷಿಯಲ್ ಆಯಿಲ್ಸು. ಮತ್ತು ನಾವು ಮಾಡೋ ಸೋಪ್ ಆಯಿಲ್ಸ್, ವೆಜಿಟೇಬಲ್ ಆಯಿಲ್ಸ್ ಎಲ್ಲ ಇದೆ. ಕೊಕೊನಟ್ ಆಯಿಲ್ ಇದೆ, ಹಾಗೆಯೇ ಕೆನೋಲ ಆಯಿಲ್, ಮತ್ತು ಪಾಮ್ ಆಯಿಲ್ಸ್ ಆಯಿಲ್, ಎಲ್ಲ ಟೈಪ್ದ ಆಯಿಲ್ಸ್ ಇದೆ ಅಲ್ಲಿ. ಇದರಲ್ಲಿ ಮಾಡಿದ್ರೆ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಲೀ ಲೀಟರ್ಸಷ್ಟು ಕೆಪಾಸಿಟಿದು ಇದು ಪ್ರಾಡಕ್ಟ್ ಬರ್ತದೆ.
ಓಕೆ ಓಕೆ
ಸೊ ಅದು ಸ್ವಲ್ಪ ಎಕ್ಸ್ಟ್ರಾ ಆಗ್ತದೆ, ಯಾಕೆಂದರೆ ಇದು ಆ್ಯಡ್ ಮಾಡಿದಾಗ ಎಲ್ಲ ಐಟಮ್ಸು. ಇದು ಸ್ಮಾಲರ್ ಕೆಪಾಸಿಟಿದು. ಮತ್ತು ನಮಗೆ ಹೀಟ್ ಮಾಡೋಕ್ಕೆ ವಾಟ್ರ್, ಇದು ಕೂಲ್ ಮಾಡೋಕ್ಕೆ ಏನಾದರೂ ಹೀಟ್ ಮಾಡೋ ವಾಟರ್ ಬಾತ್ ಇದೆ. ಮತ್ತು ಇದು ನಮ್ಮದು distillation unit, distil water use ಮಾಡಬೇಕು ನಾವು ಸೋಪಿಗೆ, ಯಾಕೆಂದರೆ ಬ್ಯಾಕ್ಟೀರಿಯಾ ಅದು ಇದು ಏನು ಇರಬಾರ್ದು ಅಂತ ಹೇಳ್ಬಿಟ್ಟು. ಮತ್ತು ಇದೆಲ್ಲ ಕಟ್ಟರ್ಸ್, ಸುಮಾರೆಲ್ಲ ಕಟ್ಟರ್ಸ್ ಇದೆ ಕೆಳಗೆ, ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಕಟ್ ಮಾಡೋಕ್ಕೆ. ಮತ್ತು ಇದು ಶ್ಯಾ ಶ್ಯಾಂಪು ಬಾರ್ ಮಾ ಪ್ರೆಸ್ಸಿಂಗ್ ಮೆಷಿನ್, ಇದು ಶ್ಯಾಂಪು ಬಾರ್ ಮಾಡ್ತೀವಿ ನಾವು.
ಇಲ್ಲಿ ಐಟಮ್ಸ್ Completely hand made.
So ನಮ್ಮದು ನೀವು ಮೆಷಿನ್ಸ್ ಎಲ್ಲ ನೋಡಿದ್ರೆ ಬಿಗ್ಗರ್ ಕೆಪಾಸಿಟಿದು ಯಾವುದೂ ಇಲ್ಲ, ಮತ್ತು ಜನ್ರೇಟು ಬೇಡ, ಏನೂ ಬೇಡ. ಸಿಂಪಲ್ ಮೆಷಿನ್ಸ್ ಎಲ್ಲನೂ ವಿತ್ ಹ್ಯಾಂಡ್ ಮೇಡ್. ಅಂದರೆ each product is made with hand. Freezer ಅವಶ್ಯಕತೆಗೆ ಬೇಕಾದರೆ ಮಾತ್ರ ಯೂಸ್ ಮಾಡ್ತೀವಿ. ಮತ್ತು ಕೊಕೊನಟ್ ಮಿಲ್ಕ್ ಇರ್ಬೋದು, ಏನಾದರೂ ನಮಗೆ ಲೇಟ್ ಸ್ವಲ್ಪ ಆಚೆ ಈಚೆ ಲೇಟ್ ಆಯಿತು ಅಂದರೆ ಅದು ಹಾಳಾಗಬಾರ್ದು ಅಂತ ಇಟ್ಬಿಡ್ತೀವಿ. ಮತ್ತು ವಾಟ್ರಿಗೆ ಐಸ್ ವಾಟ್ರ್ ಬೇಕು ಏನು ಕೂಲಿಂಗ್ ಮಾಡೋಕ್ಕೆ ಅಂದರೆ ಅವಾಗ ಇಡ್ತೀವಿ ನಾವು. ಫೈನಲ್ ಪ್ರಾಡಕ್ಟ್ ಮಾಡಿದಾಗ ಹೀಗೆ ಬರ್ತದೆ. ಹಾಗೆಯೇ ಬೇರೆ ಬೇರೆ ಪ್ರಾಡಕ್ಟ್ಸ್ ಇದೆ. ಇದು ಕೊಕೊನಟ್ ಮಿಲ್ಕ್ ಇಂದ ಮಾಡಿದ್ದು ಕೊಕೊನಟ್ ಮಿಲ್ಕ್ ಸೋಪ್ ಅಂತ. ಇದು ಲೆಮನ್ ಲೆಮನ್ ಗ್ರಾಸ್ ಅಂತ ಸೋಪು. ಹಾಗೆ ಎಂಟು ಒಂಬತ್ತು ಟೈಪ್ದು ಪ್ರಾಡಕ್ಟ್ಸ್ ಆಲ್ರೆಡಿ ಇದೆ. ಇದು ಚಾರ್ಕೋಲ್ ಮಸಿ, ಇದೆಲ್ಲ ಬ್ಯಾಂಬೋ ಮಸಿ ಇದು ನಾವು ಯೂಸ್ ಮಾಡಿದ್ದು. ಯಾವುದು ಬಿದಿರು, ಬಿದಿರಿನ ಮಸಿ ಮಿಕ್ಸ್ ಮಾಡಿ ಕೊಕೊನಟ್ ಚಾರ್ಕೋಲ್ ಸೋಪು ಮಾಡಿದ್ದು. ಇದು ಫೈನಲ್ ಪ್ರಾಡಕ್ಟ್ ನಮ್ಮದು ಬಂದು ಹೀಗೆ ಇದೆ. ಲ್ಯಾವೆಂಡರ್ ಸೋಪ್ ಇದು ಒನ್ ಟ್ವೆಂಟಿ ಫೈವ್ ಗ್ರಾಮ್ಸ್ ಆಗ್ತದೆ. ಬೋತ್ ಹಂಡ್ರೆಡ್ ಗ್ರಾಮ್ಸು ಒನ್ ಸ ಒನ್ ಟ್ವೆಂಟಿ ಫೈವ್ ಗ್ರಾಮ್ಸ್ದು ಆಗುತ್ತೆ ಹೀಗೆ.
ಅದು ಒಳಗಡೆ ಇದೆ.
ಆ ವೀಕ್ಷಕರೇ, ಇವತ್ತು ಗ್ರಾಮೀಣ ಭಾಗದ ಪತ್ತುಕುಂಜ ಅನ್ನುವಂಥದ್ದು ಆ ಒಂದು ಪ್ರದೇಶದಲ್ಲಿ ಇವತ್ತು ಭಾಳಷ್ಟು ಒಂದು ಸುಸಜ್ಜಿತವಾದಂಥ ಒಂದು ಬೃಂದಾ'ಸ್ ನ್ಯಾಚುರಲ್ ಆ ಸೋಪ್ ಫ್ಯಾಕ್ಟ್ರಿ ಇದರ ಒಂದು ಉದ್ಘಾಟನೆ ಆಗಿದೆ. ಸೊ ಇಲ್ಲಿ ಯಾವ ರೀತಿ ಅದರೊಂದು ಪ್ರೊಡಕ್ಷನ್ ಆಗ್ತದೆ ಮತ್ತು ಈ ಪ್ರೊಡಕ್ಷನಿಂದ ಏನು ಲಾಭ ಅಂದರೆ ಜನರು ಈ ಸೋಪನ್ನು ಬಳಸುವುದರಿಂದ ಏನ ಅದರಿಂದ ಅವರಿಗೆ ಉಪಯೋಗ ಸಿಗುತ್ತೆ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟರು. ಯಾಕೆಂತ ಹೇಳಿದರೆ ಇವತ್ತಿನ ದಿವಸದಲ್ಲಿ ಆರೋಗ್ಯಕ್ಕೆ ಬಹಳಷ್ಟು ಪ್ರಾಮುಖ್ಯತೆ ಕೊಡಬೇಕು. ಯಾವುದೇ ರೀತಿಯ ಒಂದು ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಿಲ್ಲ ಅಂತಾದರೆ ಖಂಡಿತವಾಗಿ ಅದು ಮುಂದೆ ನಮಗೆ ಅದರಿಂದ ದುಷ್ಪರಿಣಾಮಗಳು ಬರ್ತದೆ. ಇವತ್ತು ಬೇರೆ ಬೇರೆ ರೀತಿಯ ಸೋಪ್ಗಳನ್ನ ನಾವು ಬಳಸ್ತೇವೆ, ಆದರೆ ಬೃಂದಾಸ್ ಸೋಪಿನಲ್ಲಿ ವಿಶೇಷತೆ ಏನು ಅಂತ ಹೇಳಿದರೆ ಅದು ಪ್ಯೂರ್ಲಿ ನೈಸರ್ಗಿಕ. ಈಗಾಗಲೇ ಗಣೇಶ್ರವರು ಹೇಳಿದರು ಏನೆಲ್ಲ ಬಳಸ್ತೇವೆ ಅನ್ನುವಂಥದ್ದು ಕೂಡ. ಆ ಬೇರೆ ಬೇರೆ ವೆರೈಟಿಯ ಸೋಪ್ಗಳಿದೆ. ಸೊ ಈಗ ಇಷ್ಟೆಲ್ಲ ಪ್ರೊಡಕ್ಷನ್ ಮಾಡ್ತಾರೆ, ಇದನ್ನು ಪ್ರೊಡಕ್ಷನ್ ಹೇಗೆ ಮಾಡ್ತಾರೆ ಅನ್ನೋದನ್ನು ಕೂಡ ಹೇಳಿದರು. ಸೊ ಈಗ ಗಣೇಶ್ರವರೇ, ಇದರ ಒಂದು ಮಾರ್ಕೆಟ್ ಬಗ್ಗೆ ನೀವು ಹೇಗೆ ಮುಂದಡಿ ಇಡ್ತೀರಿ ಅನ್ನೋದು?
ನಾವು ನೋಡಿದ ಪ್ರಕಾರ ಇದು ಹ್ಯಾಂಡ್ಮೇಡ್ ಸೋಪ್ಸ್ದು ಮಾರ್ಕೆಟ್ ನೆಕ್ಸ್ಟ್ ಟ್ವೆಂಟಿ ತರ್ಟಿ ಇಯರ್ಸಲ್ಲಿ ಎಷ್ಟೋ ಮೇಲೆ ಹೋಗಿದೆ. ಆದರೆ ಮಾರ್ಕೆಟ್ದು ಡಿಮ್ಯಾಂಡ್ ಮೀಟು ಮೀಟ್ ಆಗುವಷ್ಟು ಮಾರ್ಕೆಟಲ್ಲಿ ಪ್ರಾಡಕ್ಟ್ ಇಲ್ಲ. ಈಗ ನೀವು ಯಾವುದೇ ತ ಒಂದು ಸೊ ಇದೇನು ಪರ್ಚೇಸ್ ಮಾಡೋಕ್ಕೆ ಯಾವುದೇ ಒಂದು ಅಂಗಡಿಗೆ ಹೋದ್ರೂ ನಿಮಗೆ ಹ್ಯಾಂಡ್ಮೇಡ್ ಸೋಪ್ ಅಂತ ಸಿಗೋದು ಕಮ್ಮಿ. ನಿಮಗೆ ನಲವತ್ತು ವಿಧದ ಕಾಸ್ಮೆಟಿಕ್ ಸೋಪು ಸಿಗ್ಬೋದು, ಆದರೆ ನಿಮಗೆ ನೈಸರ್ಗಿಕ ಅಥವಾ ಆರ್ಗ್ಯಾನಿಕ್ ಅಂತಾರಲ್ಲ ಅಂಥದ್ದು ಸಿಗೋದು ಕಮ್ಮಿ. ಬಟ್ ಅದರ ರೇಟ್ ವೇರಿ ಆಗ್ತದೆ, ಯಾಕೆಂದರೆ ಅದಕ್ಕೆ ರಾ ಮೆಟೀರಿಯಲ್ಸೇ ಕಾಸ್ಟ್ಲಿ ಇರ್ತದೆ. ಅದರಿಂದಾಗಿ ಹಾಗೆಯೇ ಪ್ರಾಡಕ್ಟದು ಇದನ್ನು ಕಾಸ್ಟ್ಲಿನೇ ಆಗ್ತದೆ. ಅದು ಹೇಗೆ ಅಂದರೆ ನಾನು ನೂರು ರೂಪಾಯಿ ಸ್ಪೆಂಡ್ ಮಾಡೋ ಬದಲು ಬದಲು ಅದು ನಮಗೆ ಎಷ್ಟು ವ್ಯಾಲ್ಯೂ ಕೊಡ್ಬೋದು ಅಂತ ಅದರ ಆ ಬಗ್ಗೆ ಯೋಚಿಸಬೇಕು ಹೊರತು ನೂರು ರೂಪಾಯಿ ಅಥವಾ ಎಂಬತ್ತು ರೂಪಾಯಿ ಅಂತ ಕಮ್ಮಿಗೆ ಸಿಗ್ತದೆ ಎಂಬುದು ಅದು ಅದು ಅದರ ವಿರೋಧ ಅಲ್ಲ ನಾನು, ಆದರೆ ನಿಮಗೆ ಎಷ್ಟು ಹೆಲ್ತಿ ಆಗುತ್ತೆ, ನಿಮ್ಮ ಸ್ಕಿನ್ನಿಗೆ ಎಷ್ಟು, ಯಾಕೆಂದರೆ ನಾವು ಊಟ ಒಳ್ಳೇದು ಬೇಕು ಮನುಷ್ಯರಿಗೆ, ಚಂದ ಊಟ ಆಯಿತಾ ಇಲ್ವಾ ಅಂತ ಎಷ್ಟು ಹೇಳ್ತೀವಿ. ಆದರೆ ನಾವು ಸ್ಕಿನ್ನಿಗೆ ಏನು ಬೇಕು ಅದು ಯಾರೂ ಕೇಳೋರಿಲ್ಲ. ಅದನ್ನು ನೀವೇ ನೋಡ್ಕೊಳ್ಬೇಕು, ನೀವೇ ಕೇಳಬೇಕು ಏನು ಬೇಕು ನನ್ನ ಸ್ಕಿನ್ನಿಗೆ, ಮಾರ್ಕೆಟಲ್ಲಿರೋದು ಕರೆಕ್ಟ್ ಕೊಡ್ತಾ ಇದ್ದಾರಾ, ಇಂಗ್ರೀಡಿಯೆಂಟ್ಸ್ ಕರೆಕ್ಟ್ ಇದೆಯಾ, ತಪ್ಪು ಮಾಹಿತಿ ಇದೆಯಾ, ಆ ಈಚ್ ಇಂಗ್ರೀಡಿಯೆಂಟ್ಸ್ ಹೋಗಿ ನೀವು ಓದಬೇಕು. ಮನೇಲಿ ಹೋಗಿ, ಈಗ ಗೂಗಲ್ ಇದೆ, ಬೇರೆ ಬೇರೆ ಸರ್ಚ್ ಇಂಜಿನ್ ಇದೆ, ಹೋಗಿ ನೀವು ಹಾಕಿ ಓದಿ. ಟೈಟಾನಿಯಂ ಡೈಆಕ್ಸೈಡ್ ಎಲ್ಲ ಸೋಪಿಗೆ ಹಾಕ್ತಾರೆ. ಟೈಟಾನಿಯಂ ಡೈಆಕ್ಸೈಡ್ ಅಂದರೆ ನೀವು ಯಾವುದೇ ಒಂದು ಪಾಕ ಮಾಡಿದಾಗ ಅದ್ರದ್ದು ಕಲರ್ ವೈಟ್ ಆಗ್ತದೆ. ಆಮೇಲೆ ನೀವು ಯಾವುದೇ ಕಲರ್ ಕೊಡ್ಬೋದು. ಇನಿಷಿಯಲಿ ನಿಮ್ಮದು ಅರಿಶಿಣನೇ ಇರಲಿ ಪಾಕ, ಅದನ್ನು ವೈಟ್ ಮಾಡಿಬಿಟ್ಟು ಎಲ್ಲೋ ರೆಡ್ ಮಾಡ್ಬೋದು. ಅದು ಇರೋದೇ ಕಲರ್ ಚೇಂಜ್ ಮಾಡೋಕ್ಕಿರೋದು. ಮತ್ತು ಯುರೋಪಿಯನ್ ಯೂನಿಯನಲ್ಲಿ ಟೈಟಾನಿಯಂ ಡೈಆಕ್ಸೈಡ್ ಯೂಸ್ ಮಾಡಬಾರ್ದು, ಮಾಡ್ಬೋದು, ಬ್ಯಾನ್ ಇದೆ, ಅದರಿಂದ ಕ್ಯಾನ್ಸರ್ ಬರ್ತದೆ ಅಂತ ಎಲ್ಲ ರಿಸರ್ಚ್ ಇದೆ. ಪ್ರೂವ್ ಯಾವುದು ಆಗಿಲ್ಲ, ಬಟ್ ರಿಸರ್ಚ್ ಪ್ರಕಾರ ಯೂಸ್ ಮಾಡಬಾರ್ದು ಅಂತಾರೆ, ಮಾಡ್ಬೋದು. ಇದು almost ninety ninety five percent ಸೋಪಲ್ಲಿ ಇದ್ದೇ ಇದೆ. ಸೊ ಹಾಗೆ ನಾವು ನೋಡಬೇಕು ಏನೇನು ಇಂಗ್ರೀಡಿಯೆಂಟ್ಸ್ ಅಂತ. ಆಮೇಲೆ ನೀವು ಕೊಡೋದು ನಿಮ್ಮ ಹೆಲ್ತಿಗೆ ಓಕೆನಾ ನಾಟ್ ಓಕೆನಾ ಅಂತ ಆಮೇಲೆ ಡಿಸೈಡ್ ಮಾಡಬೇಕು ನೀವು.
ಎಸ್, ಹೌದು. ಹಾಂ, ಗಣೇಶ್ ಅವರು ಹೇಳೋ ಪ್ರಕಾರ ನಮಗೆ ಬೇರೆ ಬೇರೆ ರೀತಿಯ ಸೋಪ್ಗಳು ಸಿಗುತ್ತೆ, ಆದರೆ ಅದರಿಂದ ನಮ್ಮ ಚರ್ಮಕ್ಕಾಗುವಂಥ ಏನು ದುಷ್ಪರಿಣಾಮಗಳು ಅದರ ಬಗ್ಗೆ ನಮಗೆ ಅರಿವಾಗುವುದಿಲ್ಲ. ಆದರೆ ನಮ್ಮ ನ್ಯಾಚುರಲ್ ಸೋಪಲ್ಲಿ ಏನು ಅಂತ ಹೇಳಿದರೆ ಸ್ವಲ್ಪ ಮಟ್ಟಿನ ಒಂದು ಅದರ ಬೆಲೆಯಲ್ಲಿ ವ್ಯತ್ಯಾಸಗಳು ಬಂದರೂ ಕೂಡ ಆ ಆ ಚರ್ಮಕ್ಕೆ ಅದು ಖಂಡಿತವಾಗಿ ಅದು ಆರೋಗ್ಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಅದು ಗ್ಯಾರಂಟಿ ಅನ್ನುವಂಥದ್ದು ಗಣೇಶ್ರವರ ಮಾತು ಅಲ್ವಾ ಸರ್?
ಹೌದು. ಮತ್ತು ನಿಮಗೆ ಯೂಸ್ ಮಾಡಿದಾಗನೇ ನಿಮ್ಮ ಕಾಸ್ಮೆಟಿಕ್ ಸೋಪು ಮತ್ತು ಸಿಂಥೆಟಿಕ್ ಕಾಸ್ಮೆಟಿಕ್ ಅಂದರೆ ಸಿಂಥೆಟಿಕ್ ಸೋಪು ಮತ್ತು ನ್ಯಾಚುರಲ್ ಸೋಪು, ಅದು ಡಿಫ್ರೆನ್ಸ್ ನೀವು ಯೂಸ್ ಮಾಡಿದಾಗನೇ ಕರೆಕ್ಟ್ ಗೊತ್ತಾಗುತ್ತೆ ನಿಮಗೆ. ಹತ್ತು ಒಂದು ತಿಂಗಳು ಯೂಸ್ ಮಾಡಿ ಆಮೇಲೆ ನಿಮಗೆ ರಿಯಲಿ ಏನು ಡಿಫ್ರೆನ್ಸ್ ಅಂತ ಕ ಗೊತ್ತೇ ಆಗುತ್ತೆ.
ಸಾರಿ, ಸೊ ಸರ್, ಈಗ ಪರ್ ಡೇ ಅಂದರೆ ನೀವು ಕೂಡ ಒಬ್ಬ ವರ್ಕ್ ಮಾಡ್ತಾ ಇದ್ದೀರಿ, ಬೇರೆ ಕಂಪನಿಯಲ್ಲಿ ವರ್ಕ್ ಮಾಡುವಂಥ ಶೆಡ್ಯೂಲಲ್ಲಿ ನಿಮಗೆ ಇದನ್ನು ಹೇಗೆ ನಿಭಾಯಿಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಕೂಡ?
ಹೌದು, ಸ್ವಲ್ಪ ಕಷ್ಟ ಆಗ್ತದೆ ಇನಿಷಿಯಲಿ.
ಎಸ್,
ನಾವೀಗ ಸ್ಟಾರ್ಟಪ್ ಆಗಿರೋದ್ರಿಂದ ನಾವು ಶುರು ಮಾಡಿದಷ್ಟೇ.
ಹಾಂ,
ಆದ್ದರಿಂದ ನಮಗೆ ವೀಕೆಂಡಲ್ಲಿ ಹೇಗಿದ್ರು ಬೆಂಗಳೂರಲ್ಲಿದ್ದಾಗ ನಮಗೆ ವೀಕೆಂಡಲ್ಲಿ ಏನು ಮಾಡೋಕ್ಕೆ ಇಲ್ಲ, ಮನೇಲಿ ಟಿ ವಿ ನೋಡಬೇಕು ಅಥವಾ ಟ ಒಂದು ರೌಂಡ್ ಎಲ್ಲಾದರೂ ಹೋಗಿ ಬರಬೇಕು ಅಷ್ಟೇ.
ಎಸ್ ಎಸ್,
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೋಮವಾರಕ್ಕೆ ಕಾಯಬೇಕು ಕೆಲಸಕ್ಕೆ.
ಹಾಂ ಹಾಂ,
ಸೊ ಅದೇ ಇದರಲ್ಲಿ ಶನಿವಾರ ಭಾನುವಾರ ನಮಗೆ ಉಪಯೋಗಕ್ಕೆ ಬರ್ತಾ ಇದೆ ಈಗ. ಅದಲ್ಲದೆ ವರ್ಕ್ ಫ್ರಮ್ ಹೋಮ್ ಕಾನ್ಸೆಪ್ಟ್ ಇರೋದ್ರಿಂದ ಸ್ವಲ್ಪ ನಾವು ಸಾಯಂಕಾಲನೂ ಒಂದೊಂದು ಅವರ್ ಮಾಡ್ಕೋಬೋದು.
ಹ್ಞೂ, ಫ್ರೀ ಟೈಮ್ ತಗೋ. ಸೊ ಈಗ ಇಷ್ಟು ಹಾಂ ಎಸ್ ಮಾಡೋಕ್ಕಾಗುತ್ತೆ.
ಆದರೆ ನಮಗೆ ಒಂದು ರಿಸ್ಟ್ರಿಕ್ಷನ್ ಅಂತ ಇದೆ, ಇಷ್ಟೇ ಮಾಡೋಕ್ಕಾಗೋದು. ಅದರ ಮೇಲೆ ನಮಗೆ ಜನ ಮುಂದೆ ಬೇಕೇ ಬೇಕು.
ಈಗ ಒಂದು ವೇಳೆ ಈಗ ನಿಮಗೆ ಇಲ್ಲಿ ಪರ್ ಡೇಗೆ ಒಂದು ಡಿಮಾಂಡ್ ಬಂತು, ಆಲ್ಮೋಸ್ಟ್ ಎಷ್ಟು ಪ್ರೊಡಕ್ಷನ್ ಮಾಡಲಿಕ್ಕೆ ಸಾಧ್ಯ ಇದೆ ಪರ್ ಡೇ?
ಹೌದು, ನಮಗೆ ಸದ್ಯಕ್ಕೆ ಈಗ ಒಂದು ಪರ್ ಡೇಗೆ ಒಂದು ಹ್ಯಾಂಡ್ಮೇಡ್ ಆಗಿರೋದ್ರಿಂದ ನಮ್ಮದು ಮೆಷಿನರೀಸ್ ಎಲ್ಲ ಲಾರ್ಜ್ ಸ್ಕೇಲ್ ಯಾವುದು ಇಲ್ಲದ್ರಿಂದ, ಮತ್ತು ಹ್ಯಾಂಡ್ಮೇಡಿಗೆ ಜಾಸ್ತಿ ಮೆಷಿನರೀಸ್ ಎಲ್ಲ ಕಾಸ್ಟ್ಲಿ ತುಂಬ ಆಗುತ್ತೆ, ಇಂಡಿಯಾದಲ್ಲಿ ಕಷ್ಟ ಅದು ಮೆಷಿನ್ಸ್ ಎಲ್ಲ.
ಎಸ್, ಓಕೆ,
ಅದರಿಂದಾಗಿ ನಮಗೆ production five hundred to eight hundred ತನಕನೂ ಹೋಗ್ಬೋದು.
ಮಾಡಲಿಕ್ಕೆ ಆಗ್ತದೆ.
ಬಟ್ ಬಿಯಾ ಬಿಯಾಂಡ್ that ಹೋಗಬೇಕು ಅಂದರೆ ರಿಸೋರ್ಸಸ್ಸು ಮತ್ತು ಅಪ್ಗ್ರೇಡ್ ಆಗಬೇಕು, ಅದು ಬೇಕಾಗುತ್ತೆ.
ಎಸ್, ಓಕೆ ಸರ್, ಈಗ ನಿಮಗೆ ಇದರ ಬಗ್ಗೆ ಎನ್ಕ್ವೈರೀಸ್ ಏನಾದರೂ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ಅನ್ನುವಂಥದ್ದು
ನಮಗೆ ಒಂದು ಎರಡು ಎರಡು ಮಾರ್ಕೆಟಿಂಗ್ ಸೇ ಇವರು ಸೇಲ್ಸ್ ಮಾಡೋರು ಅಪ್ರೋಚ್ ಮಾಡಿದ್ದಾರೆ, ಅವ್ರು ಬರ್ತಾರೆ ಅಂತ ಹೇಳಿದ್ದಾರೆ ಒಂದು.
ಅಪ್ರೋಚ್ ಮಾಡಿದ್ದಾರೆ? Yes, okay,
secondly, ನಾವು ನಮ್ಮದು ಓನ್ ವೆಬ್ಸೈಟ್ ಬಿಲ್ಡ್ ಮಾಡ್ತಾ ಇದ್ದೀವಿ, ಆಗಲಿಲ್ಲ, ಬೃಂದಾಸ್ ನ್ಯಾಚುರಲ್ಸ್ ಡಾಟ್ ಕಾಮ್ ಅಂತ.
yes
ಅದರ ನಾವು ಡೈರೆಕ್ಟ್ ಮಾರ್ಕೆಟಿಂಗ್ ಕನ್ಸ್ಯೂಮರ್ಗೆ ಆದಷ್ಟು ಕಮ್ಮಿ ಬೆಲೆಯಲ್ಲಿ ಕೊಡುವಂಥ ಇದನ್ನು ಪ್ರಯತ್ನ ಮಾಡ್ತಾಯಿದ್ದೀವಿ.
yes
ಯಾಕೆಂದರೆ ನಾನು ಮಾರ್ಕೆಟಲ್ಲಿ ನೋಡಿದಾಗ ಇನಿಷಿಯಲಿ ಎಲ್ಲ ಸೋಪುಗಳು ನಾವು ಅಮೆಝಾನ್ ಆಗಲಿ, ಫ್ಲಿಪ್ಕಾರ್ಟ್ ಆಗಲಿ, ನೈಕಾ ಯಾವುದೂ ಹೋಗ್ಬೋದು. ಹೋಗಿ ನಿಮಗೆ ನ್ಯಾಚುರಲ್ ಒಳ್ಳೆ ಕ್ವಾಲಿಟಿದು ಸೋಪ್ ಬೇಕು ಅಂದರೆ ಒನ್ ಏಯ್ಟಿಯಿಂದ ಫೈವ್ ಹಂಡ್ರೆಡ್ ತನಕ ಇದೆ ಸೋಪ್ಸ್.
ಹ್ಞೂ
ಅದರಲ್ಲಿ ನಮಗೆ ನಿಮಗೆ ಮೋರ್ ಆರ್ ಲೆಸ್ ನಾನು ನಾವು ಸೇಮ್ ಕೈಂಡ್ ಆಫ್ ಆಯಿಲ್ಸ್ ಹಾಕಿದ್ದೀವಿ. ಕ್ವಾಲಿಟಿ ನೀವು ಎರಡು ಯೂಸ್ ಮಾಡಿ ಆಮೇಲೆ ನೀವು ಕನ್ಸ್ಯೂಮರ್ ಹೇಳಬೇಕು.
ಹ್ಞೂ
ನನ್ನ ಪ್ರಕಾರ ಅಷ್ಟೇ ಒಳ್ಳೆ ಕ್ವಾಲಿಟಿ ಇದೆ. ಆದರೆ ನೀವು ಯಾಕೆ ತ್ರೀ ಹಂಡ್ರೆಡ್ ಕೊಡ್ತೀರಾ, ಒನ್ ಟ್ವೆಂಟಿ ಕೊಟ್ಬಿಟ್ಟು ನಮ್ಮ ಯೂಸ್ ಸೋಪ್ ಯೂಸ್ ಮಾಡ್ಬೋದು. ನಿಮಗೆ ಅದೇ ಕ್ವಾಲಿಟಿ ಇದರಲ್ಲಿ ಸಿಗ್ತಾಯಿದೆ ಅಂದರೆ ನೀವು ಇದನ್ನೇ ಯೂಸ್ ಮಾಡೋದು ಬೆಟ್ರು ಅಂತ ಹೇಳ್ತೀನಿ.
ಓಕೆ ಸರ್, ಈಗ ನಿಮಗೆ ಮೆಟೀರಿಯಲ್ಸ್ ಸಪ್ಲೈ ಎಲ್ಲ ಬೇಕಾದಾಗೆ ಸಿಗುತ್ತಾ ಅಂತ ಹೇಳೋದು?
ಆ ಮೆಟೀರಿಯಲ್ ಸಪ್ಲೈ ಎಲ್ಲ ಸಿಗ್ತದೆ ಸರ್. ನಾವು ಬೇರೆ ಬೇರೆ ಕಡೆ ಗುಜರಾತ್ ಮತ್ತು ಡೆಲ್ಲಿ, ಗುರ್ಗಾನ್, ಬೇರೆ ಬೇರೆ ಕಡೆಯಿಂದ ಸಪ್ಲೈಯರ್ಸ್ ಇದ್ದಾರೆ.
ಹ್ಞೂ yes
organic suppliers ಇದ್ದಾರೆ, certified I S O certified ಮಾಡಿ ಜಿ ಎಮ್ ಪಿ ಸರ್ಟಿಫೈಡ್ ಇವರಿದ್ದಾರೆ. ಯಾಕೆಂದರೆ ನಮ್ಮದು ಎಸೆನ್ಷಿಯಲ್ಸ್ ಎಲ್ಲ G M P certified, I S O certified ಅವರು ಮ್ಯಾನುಫ್ಯಾಕ್ಚರ್ ಮಾಡಿದ ಪ್ರಾಡಕ್ಟ್ಸ್.
yes yes okay okay
ಮತ್ತು ನಮ್ಮದು ನಾವು ಹಾಕೋ ಸ್ವಲ್ಪ ಎಲ್ಲ ಬಟರ್ಸ್ ಅದಿದೆಲ್ಲ ನಾವು ಸರ್ಟಿಫಿಕೇಟ್ ತೊಗೊಳ್ತೀವಿ ಅವ್ರ ಹತ್ರ. ಯಾಕೆಂದರೆ ಇದ್ರದ್ದು ಏನು ಎಕ್ಸ್ಪೈರಿ ಡೇಟ್ ಎಷ್ಟು, ಅದರದ್ದು ಕಂಟೆಂಟ್ ಎಲ್ಲ ಅವರು ಶೇರ್ ಮಾಡ್ತಾರೆ ಆ್ಯಕ್ಚುಲಿ.
okay
ಯಾಕೆಂದರೆ ಅವರು ಟೆಸ್ಟಿಂಗ್ ಮಾಡಿನೇ ಅಪ್ರೂವಲ್ ತೊಗೊಳ್ಬೇ ಇರ್ತಾರೆ.
yes okay
so ಅದನ್ನು ನಮಗೆ ಶೇರ್ ಮಾಡ್ತಾರೆ. ಯಾಕೆಂದರೆ ನಾವು ತರಬೇಕಾದ್ರೆ ಮುಂಚೆನೇ ಕೇಳಿರ್ತೀವಿ ಒಂದು ಶೇರ್ ಮಾಡಿ ಅಂತ.
ಹ್ಞೂ
ಆ ಪ್ರಕಾರ ಅದು ಕ್ವಾಲಿಟಿ ಮತ್ತು ಅದರದ್ದು ಎಕ್ಸ್ಪೈರಿ ಡೇಟ್ ಎಲ್ಲನೂ ಆಲ್ಮೋಸ್ಟ್ ನಮಗೆ ಗೊತ್ತಿರ್ತದೆ.
yes sir
ಅದರಿಂದಾಗಿ ನಮಗೆ ಯೂಸ್ ಆಗುತ್ತೆ.
yes sir okay sir, ಶುಭವಾಗಲಿ. ಈಗ ಕೊನೆಯದಾಗಿ ಅಂದರೆ ಬೃಂದಾಸ್ ಅನ್ನೋಂಥ ಒಂದು ಒಳ್ಳೆಯ ಹೆಸರನ್ನು ಇಟ್ಟಿದ್ದೀರಿ, ಇದರ ಒಂದು ಮೀನಿಂಗ್ಸ್?
ಹೌದು, ಒಂದು ಬೃಂದ, ಬೃಂದ ಅಂದರೆ ತುಳಸಿ ಅಂತ ಅರ್ಥ.
ಎಸ್,
ಮತ್ತು ಗುರು ರಾಘವೇಂದ್ರಂದು ತೋಟ ಅಂತಲೂ ಹೇಳ್ತಾರೆ, ಬೃಂದಾವನ ಅಂತ ಹೇಳ್ತಾರೆ.
ಬೃಂದಾವನ.
ಮತ್ತು ನಂದು ಮಗಳ ಹೆಸರನ್ನು ಬೃಂದ ಬೃಂದ ಅಂತ.
ಎಸ್,
ಸೊ ನಮಗೆ ಯೋಚನೆ ಮಾ ಇದು ಮೂರು ಕನೆಕ್ಟ್ ಮಾಡಿದ್ರೆ ಎಲ್ಲೋ ಬೃಂದಾಸ್ ಇದೆ ಅಂತ ಹೇಳ್ಬಿಟ್ಟು ಬೃಂದಾಸ್ ಅಂತ ಇಟ್ಟಿದ್ದೀವಿ.
ಖಂಡಿತವಾಗಿ ಕ್ಲಿಕ್ ಆಗುತ್ತೆ ಅಂತ ಹೇಳೋದು. ಎಸ್, ಓಕೆ ಸರ್, ಭಾಳಷ್ಟು ವಿಚಾರಗಳನ್ನು ನಾವು ಈ ಒಂದು ಬೃಂದಾಸ್ ನ್ಯಾಚುರಲ್ ತಯಾರಿಕಾ ಘಟಕದಲ್ಲಿ ಇವತ್ತು ಬಂದು ಅದನ್ನು ತಿಳ್ಕೊಂಡಿದ್ದೇವೆ. ಅಂದರೆ ಗಣೇಶ್ ಅವರು ಕೂಡ ಹೇಳುವಂಥದ್ದು ಏನು ಅಂತ ಹೇಳಿದರೆ, ಸ್ವಉದ್ಯೋಗ ಮಾಡುವವರಿಗೆ ಇದೊಂದು ನಿಜವಾದ ಒಳ್ಳೆಯ ಒಂದು ಉದ್ಯಮ.
ಯಾರಿಗೆ ಆಸಕ್ತಿ ಇದೆ ಖಂಡಿತವಾಗಿ ಇದರಲ್ಲಿ ಮುಂದೆ ಬರ್ಬೋದು ಅಲ್ವಾ ಸರ್?
ಹೌದು, ಡೆಫಿನೆಟ್ಲಿ.
ಆಸಕ್ತಿ ಬೇಕು.
ಮಾರ್ಕೆಟಲ್ಲಿ ಬೇರೆ ಬೇರೆ ಟೈಪ್ದ ಐಡಿಯಾಸ್ ಇದೆ. ನಿಮಗೆ ಆಸಕ್ತಿ ಮತ್ತು ಛಲ ಇದ್ದರೆ ಸುಮಾರು ಅಡೆತಡೆ ಬರ್ತದೆ.
ಎಸ್,
ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋದರೆ ನೀವು ಹೋಗಿ ಮುಟ್ತೀರ, ಯಾವ ಗೋಲ್ ಬೇಕೋ ಅದಕ್ಕೆ ಮುಟ್ಟೆ ಮುಟ್ತೀರ.
ಮುಟ್ತೀರಿ. Yes sir, okay. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೇವೆ. ಭಾಳಷ್ಟು ವಿಚಾರಗಳನ್ನ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಬೃಂದಾ'ಸ್ ನ್ಯಾಚುರಲ್ ಈ ಒಂದು ಸೋಪ್ ಫ್ಯಾಕ್ಟ್ರಿ ಇವತ್ತು ಇಲ್ಲಿ ಉದ್ಘಾಟನೆಗೊಂಡಿದೆ. ಭಾಳಷ್ಟು ಇನ್ನೂ ಈ ಒಂದು ಉದ್ಯಮ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತಾಗಲಿ, ಎಲ್ಲರೂ ಕೂಡ ಇಂಥ ಒಂದು ಆರೋಗ್ಯಕರವಾದ ಸೋಪನ್ನೇ ಬಳಸುವಂತಾಗಲಿ. ಯಾಕೆಂತ ಹೇಳಿದರೆ ನಾವು ವ್ಯತ್ಯಾಸದ ಬೆಲೆಯಲ್ಲಿ ವ್ಯತ್ಯಾಸ ಕಂಡರೂ ಕೂಡ ಅದರಿಂದ ನಮಗೆ ತುಂಬ ಪ್ರಯೋಜನ ಇರ್ತದೆ ಅನ್ನುವಂಥ ಮಾಹಿತಿಯನ್ನು ಕೂಡ ನಮಗೆ ನೀಡಿದರು. ಅಂದರೆ ಎಲ್ಲವನ್ನು ಮಾಡಬೇಕಾದ್ರೆ ಕಳೆದ ಒಂದೂವರೆ ವರ್ಷಗಳ ಕಾಲ ಇದರ ಬಗ್ಗೆ ಒಂದು ರಿಸರ್ಚ್ ಮಾಡಿದ್ದಾರೆ. ನೇರವಾಗಿ ಬಂದು ಒಂದು ಫ್ಯಾಕ್ಟ್ರಿಯನ್ನು ಮಾಡಲಿಲ್ಲ ಅಥವಾ ಸೋಪನ್ನು ಮಾಡ್ತಾ ಇಲ್ಲ, ಪ್ರಾಡಕ್ಟನ್ನು ಮಾಡ್ತಾ ಇಲ್ಲ. ಸೊ ಅದರ ಬಗ್ಗೆ ಒಂದೂವರೆ ವರ್ಷಗಳಿಂದ ಅದರ ಬಗ್ಗೆ ಸ್ಟಡಿ ಮಾಡಿ, ಅಂದರೆ ಇಬ್ಬರು ಕೂಡ ಪೋಸ್ಟ್ ಗ್ರ್ಯಾಜುಯೇಟ್ ಆದ ಕಾರಣ ತುಂಬ ಸ್ಟಡಿ ಮಾಡಿದ್ದಾರೆ. ಸ್ಟಡಿ ಮಾಡಿ ಅದರಲ್ಲಿ ಸಕ್ಸಸ್ ಆಗಿದ್ದಾರೆ. ಇವತ್ತು ಸಕ್ಸಸ್ ಅದನ್ನು ನಮ್ಮ ಈ ಒಂದು ಗ್ರಾಮೀಣ ಭಾಗದಲ್ಲಿ ಆಲೆಟ್ಟಿಯಲ್ಲಿ ಅದನ್ನು ಇವತ್ತು ಬಿತ್ತರ ಮಾಡ್ತಾ ಇದ್ದಾರೆ, ಇದನ್ನು ಹುಟ್ಟು ಹಾಕಿದ್ದಾರೆ. ನಿಜವಾಗ್ಲೂ ಇವರಿಗೆ ಆಲ್ the best ಹೇಳ್ತಾ, ಗಣೇಶ್ ಅವರೇ, ಈ ಉದ್ಯಮ ಇನ್ನಷ್ಟು ಬೆಳೆಯುವಂತಾಗಲಿ, ನಿಮ್ಮ ಈ ಒಂದು ಪ್ರೊಡಕ್ಷನ್ಗೆ ಒಳ್ಳೆಯ ಒಂದು ಮಾರ್ಕೆಟ್ ಸಿಗುವಂತಾಗಲಿ ಅನ್ನುವಂಥ ಶುಭ ಹಾರೈಕೆ ನಮ್ಮದು.
ಧನ್ಯವಾದಗಳು ಸರ್.
ಇವತ್ತು ಆಲೆಟ್ಟಿ ಗ್ರಾಮದ ಪತ್ತುಕುಂಜದಲ್ಲಿ ಬೃಂದಾ'ಸ್ ನ್ಯಾಚುರಲ್ ತಯಾರಿಕಾ ಘಟಕ, ಅಂದರೆ ಒಂದು ಸೋಪು, ನ್ಯಾಚುರಲ್ ಸೋಪನ್ನು ತಯಾರಿಸುವಂಥ ಘಟಕದ ಉದ್ಘಾಟನೆ ಆಗ್ತದೆ. ಬಟ್ ಈ ಒಂದು ಫ್ಯಾಕ್ಟ್ರಿಯನ್ನು ಪ್ರಾರಂಭ ಮಾಡಬೇಕಿದ್ರೆ ಇದಕ್ಕೆ ಮುಖ್ಯ ರೂವಾರಿಗಳು ಇಲ್ಲಿ ಆರ್ ಆರ್ ಫಾರ್ಮ್ಸ್ನ ಒಬ್ಬ ಸಾಮಾಜಿಕ ಧುರೀಣರು, ಕಳೆದ ಹಲವಾರು ವರ್ಷಗಳಿಂದ ಒಬ್ಬ ನ್ಯಾಯವಾದಿಯಾಗಿ ಗುರುತಿಸಿಕೊಂಡವರು ಶ್ರೀಯುತ ರಮೇಶ್ ರಾವ್ ಪತ್ತುಕುಂಜ. ಸೊ ನಮ್ಮ ಜೊತೆ ಇದ್ದಾರೆ. ಆ ಒಂದು ಈ ಹಳ್ಳಿ ಪ್ರದೇಶದಲ್ಲಿ, ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿಯ ಒಂದು ಉದ್ಯಮವನ್ನು ಆರಂಭಿಸಬೇಕು ಅಂತಾದರೆ ನಿಮಗೆ ಅದರ ಬಗ್ಗೆ ಒಂದು ಹೇಗೆ ಆಸಕ್ತಿ ಹುಟ್ಟಿಕೊಂಡಿತ್ತು ಅನ್ನುವಂಥ ಸರ್?
ನನಗೆ ಮೂರು ಜನ ಮಕ್ಕಳು. ದೊಡ್ಡವನು ಸುನೀಲ್ ರಾವ್, ಆಮೇಲೆ ಎರಡನೇ ಅವಳೇ ಈ ಬೃಂದಾ'ಸ್ ನ್ಯಾಚುರಲ್ನ ಸ್ಥಾಪಕಿ ರಶ್ಮಿ ರಾವ್ ಅಂತ, ಮತ್ತು ಮೂರನೇವನು ರಾಹುಲ್ ರಾವ್. ಇದು ಏನಾಯಿತು ಅಂತ ಹೇಳಿದರೆ, ಮಗಳನ್ನು ವಿದ್ಯಾಭ್ಯಾಸ ಓದಿಸುವಾಗ ನಾನು ಅವಳನ್ನು ಒಂದು ಆಯುರ್ವೇದಿಕ ಮೆಡಿಕಲ್ ಡಾಕ್ಟ್ರ್ ಮಾಡಿಸ್ಬೇಕು ಅಂತ ಇದ್ದೆ. ಆದರೆ ಅವಳಿಗೆ ಆ ಪ್ರೊಫೆಷನ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಕಾಣಲಿಲ್ಲ. ಅವಳು ಮೈಕ್ರೋಬಯಾಲಜಿಯಲ್ಲಿ ಡಿಗ್ರಿ ಮಾಡಿ ಆಮೇಲೆ ಅದು ಸ್ನಾತಕೋತ್ತರ ಪದವಿ ಮಂಗಳೂರಲ್ಲಿ ಮಾಡಿದ್ಲು. ಅವಳಿಗೆ ಈ ಮೈಕ್ರೋಬಯಾಲಜಿ ಓದಿದ ಫೀಲ್ಡಲ್ಲಿ ಏನಾದರೂ ತಾನೊಂದು ವಾಟರ್ ಬಾಟ್ಲು ಪ್ಯೂರಿಫಿಕೇಷನ್ ಸೆಂಟ್ರ್ ಮಾಡಬೇಕು, ಅಥವಾ ಇನ್ನೇನಾದರೂ ನಾನು ಓದಿದ ಕನ್ಸರ್ನ್ ಟು ಸಬ್ಜೆಕ್ಟ್ ಮ್ಯಾಟ್ರೆ ಏನಾದರೂ ಮಾಡಬೇಕಂತ ಆಸೆ ಇತ್ತು. ಆದರೆ ವಾಟರ್ ಬಾಟ್ಲಿಗಳನ್ನು ಮಾಡುವತ್ತ ಗಮನ ಯಾಕೆ ಹರಿಸಲಿಲ್ಲ ಅಂದರೆ, ಅದು ಎಲ್ಲರೂ ಮಾಡುವಂಥದ್ದು ಮತ್ತು ಸ್ವಲ್ಪ ಸಿಂಪಲ್ ಆಗಿದೆ. ಯಾರು ಬೇಕಿದ್ದರೂ ಸ್ವಲ್ಪ ವಾಟರ್ ಪ್ಯೂರಿಫಿಕೇಷನ್ ಫೀಲ್ಡ್ ಮಾಡಿಕೊಂಡ್ರೆ ಯಾರು ಮಾರ್ಕೆಟ್ ಮಾಡ್ಬೋದು, ಎಲ್ಲರಿಗೂ ನೀರು ಬೇಕು. ಆದರೆ ಇದೊಂದು ವಿಭಿನ್ನ ರೀತಿಯಲ್ಲಿ ಈ ಒಂದು ಏರುಪೇರು, ಉಷ್ಣಾಂಶ, ವಾತಾವರಣ, ಈ ಕೆಲವು ಘಟನೆಗಳು ನಮ್ಮ ಪರಿಸರದಲ್ಲಿ ನಡೆಯುವಂಥ ಒಂದು ನೈಸರ್ಗಿಕ ವಿ ವಿಕೋಪಗಳ ಸಂದರ್ಭದಲ್ಲಿ ಈ ಒಂದು ಕೆಮಿಕಲನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಹಾಗೂ ನಮ್ಮ ದೇಶದ ಪ್ರಧಾನಿಗಳು ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಹೇಳುವ ದೃಷ್ಟಿಯಿಂದ, ಮತ್ತು ಯುವಕ ಯುವತಿಯರು ಮುಂದೆ ಬರಬೇಕು, ಆಗ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಅಂತ ಹೇಳುವ ಒಂದು ಭಾವನೆಗಳನ್ನು ಮನಸ್ಸಲ್ಲಿಟ್ಕೊಂಡು ಮಗಳಿಗೆ ಈ ಒಂದು ಸಾಬೂನನ್ನು ತಯಾರಿಕಾ ಘಟಕವನ್ನು ಮಾಡುವತ್ತ ಮನಸ್ಸರಿಸಿ ಅವಳೊಂದು ಬೆಂಗಳೂರಲ್ಲಿ ಗಂಡನ ಜೊತೆ ಇದ್ದಾಗ ಅಲ್ಲಿ ಒಂದು ಕೋರ್ಸನ್ನು ಮಾಡಿಕೊಂಡು ಅದರಲ್ಲಿ ಪರಿಣಿತಿಯನ್ನು ಪಡ್ಕೊಂಡ್ಳು. ಆಮೇಲೆ ಸ್ವಲ್ಪ ಈ ನಮ್ಮ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟ ಒಂದು ಬ್ಯಾಂಕಿನಿಂದ ಏನಾದರೂ ನಾವು ಆರ್ಥಿಕ ಸಹಾಯವನ್ನು ಪಡಿಬೇಕಾದ ಸಂದರ್ಭದಲ್ಲಿ ಸ್ವಲ್ಪ ಕಷ್ಟ ಆಯಿತು, ಸ್ವಲ್ಪ ಹಿನ್ನಡೆ ಆಯಿತು, ಕೆಲವೊಂದು ಸರ್ಕಾರದ ಕಾನೂನುಗಳಿಂದ ತೊಡಕುಗಳಾಯಿತು. ಆದರೂ ಅವನ್ನೆಲ್ಲ ಮೆಟ್ಟಿ ನಿಂತು ಒಂದು ಅದರ ಹಿಂದೆ ಬಿದ್ದು ನಾವು ಈ ಒಂದು ಘಟಕ ಸ್ಥಾಪಿಸಲಿಕ್ಕೆ ಮಗಳಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ಬಂತು. ಅವಳು ಅದಕ್ಕೆ ಪೂರಕವಾಗಿ ಸ್ಪಂದಿಸ್ತಾ ಉತ್ತಮ ಎ ಗ್ರೇಡ್ ಗುಣಮಟ್ಟದ, ಬೆಂಗಳೂರಿನಲ್ಲಿ ಲ್ಯಾಬಲ್ಲಿ ಟೆಸ್ಟ್ ಮಾಡಿದಾಗ ಎ ಗ್ರೇಡ್ ಗುಣಮಟ್ಟದ ಸಾಬೂನನ್ನು ತಯಾರಿಸಿ ಈ ದಿನ ಒಂದು ಶುಭ ಸಂದರ್ಭದಲ್ಲಿ ನಮ್ಮ sullia ದ ನನ್ನ ಆತ್ಮೀಯರಾದ ಹಿರಿಯರು, ಕಿರಿಯರು ಹಾಗೂ ನನ್ನ ಸಮಕಾಲೀನರ ಮೂಲಕ ಒಂದು ಮಾರ್ಕೆಟಿಂಗ್ ಮಾಡಲಿಕ್ಕೆ ಭಾಳ ಹೆಮ್ಮೆ ಆಗ್ತಾಯಿದೆ.
ಎಸ್, ಬೃಂದಾಸ್ ಅನ್ನುವಂಥ ಒಂದು ನ್ಯಾಚುರಲ್ ಸೋಪ್ ಇದರ ಒಂದು ತಯಾರಿಕಾ ಘಟಕದ ಉದ್ಘಾಟನೆಗೆ ಬಂದಿದ್ದೇವೆ. ಈ ಒಂದು ತಯಾರಿಕಾ ಘಟಕ ಹೇಗಿತ್ತು, ಈ ತಯಾರಿಕಾ ಘಟಕದ ಉದ್ಘಾಟನೆ ಹೇಗೆ ನಡೆಯಿತು, ಮತ್ತು ಈ ಒಂದು ಆ ಘಟಕದಲ್ಲಿ ಯಾವ ರೀತಿಯಾಗಿ ಆ ಸಾಬೂನುಗಳನ್ನು ನಿರ್ಮಿಸ್ತಾರೆ, ಅದನ್ನು ತ ಉತ್ಪನ್ನ ಮಾಡ್ತಾರೆ, ಸೊ ಅದರ ಒಂದು ಏನು ಕ್ವಾಲಿಟಿ ಇದೆ ಅಥವಾ ಅದರಿಂದ ಏನು ಪ್ರಯೋಜನ ಅಂದರೆ, ಒಬ್ಬ ಮನುಷ್ಯನಿಗೆ ನಿಜವಾಗ್ಲೂ ನಿತ್ಯ ಜೀವನದಲ್ಲಿ ಬೇಕಾಗಿರುವಂಥದ್ದು ಸಾಬೂನು. ಅಂದರೆ ಸಾಬೂನು ಪ್ರತಿಯೊಬ್ಬ ಯಾವುದೇ ಒಬ್ಬ ಜಾತಿಯವನಿರ್ಬೋದು ಅಥವಾ ಧರ್ಮದ ಇರ್ಬೋದು, ಅವರೆಲ್ಲರೂ ಕೂಡ ಬಳಸುವಂಥದ್ದು ನಿತ್ಯದ ಜೀವನದಲ್ಲಿ ಇಂಥ ಸಾಬೂನುಗಳನ್ನು. ಇವತ್ತು ರಶ್ಮಿ ಗಣೇಶ್ರವರ ಒಂದು ಮಾಲಕತ್ವದಲ್ಲಿ ಅವರ ಒಂದು ತರಬೇತಿಯ ಮೂಲಕ, ಅಂದರೆ ಬೇರೆ ಬೇರೆ ಕಡೆಗಳಿಂದ ಅವರು ತರಬೇತಿಯನ್ನು ಪಡ್ಕೊಂಡು ಬಂದು ಈ ರೀತಿಯ ಒಂದು ಸಾಬೂನುಗಳನ್ನು ತಮ್ಮ ಆರ್ ಆರ್ ಫಾರ್ಮ್ಸಲ್ಲಿ ಇವತ್ತು ಅದನ್ನು ಉತ್ಪನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಾಥ್ ಕೊಟ್ಟವರು ಇಲ್ಲಿಯ ಆರ್ ಆರ್ ಫಾರ್ಮ್ಸ್ನ ಮಾಲಕರಾದಂಥ ರಮೇಶ್ ರಾವ್ ಪತ್ತುಕುಂಜ. ಸೊ ತಾವು ನೋಡ್ತಾ ಇದ್ದೀರಿ, ಇಲ್ಲಿ ಒಂಬತ್ತು ಬಗೆಯ ಸಾಬೂನುಗಳಿವೆ, ಎಲ್ಲವೂ ಕೂಡ ಬೇರೆ ಬೇರೆ ರೀತಿಯ ವೆರೈಟಿಗಳು. ಇದರಲ್ಲಿ ಒಂದೊಂದರಲ್ಲಿ ಒಂದೊಂದು ರೀತಿಯ ಅಂಶಗಳಿವೆ. ಅಂದರೆ ಬೇರೆ ಬೇರೆ ನೈಸರ್ಗಿಕವಾಗಿ ಪ್ರಕೃತಿಯಿಂದ ಏನು ಸಿಗ್ತದೆ, ಆ ಪ್ರಕೃತಿಯಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆಯ ರೀತಿಯ ಪರಿಣಾಮ ಬೀರುವಂಥದ್ದು, ಯಾವುದೇ ಅಡ್ಡ ಪರಿಣಾಮಗಳಿಲ್ಲದಂಥ ಒಂದು ಆ ನೈಸರ್ಗಿಕ ವಸ್ತುಗಳನ್ನು ಬಳಸಿ ಪ್ರಕೃತಿಯಿಂದ ಸಿಕ್ಕಿದಂಥ ಅತ್ಯಂತ ಪರಿಶುದ್ಧವಾದ ಎಣ್ಣೆಗಳನ್ನು ಕೂಡ ಬಳಸಿಕೊಂಡು, ಹೇಳಿದರು ಈಗಾಗಲೇ ಭಾಳಷ್ಟು ವಿಚಾರಗಳನ್ನು, ಅದನ್ನು ಬಳಸಿಕೊಂಡು ಈ ರೀತಿಯ ಒಂದು ಸೋಪುಗಳನ್ನ ಮಾಡಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ಇದರ ಒಂದು ತಯಾರಿಕೆ ಆಗಿದೆ. ಈ ಎಲ್ಲ ವ್ಯವಸ್ಥೆಗಳನ್ನ ತಾವು ನೋಡಿದ್ರಿ. ಇದು ಇವತ್ತಿನಿಂದ ಮಾರುಕಟ್ಟೆಗೆ ಕೂಡ ಬಿಡುಗಡೆ ಆಗಿದೆ. ಮುಂದಿನ ದಿನಗಳಲ್ಲಿ ನೀವು ಕೂಡ ಇದನ್ನೇ ಬಳಸಿ ಯಾವ ರೀತಿಯ ಒಂದು ಪರಿಣಾಮ ಬೀರ್ತದೆ ಅನ್ನೋದನ್ನು ಕೂಡ ತಾವು ತಿಳ್ಕೊಳ್ಬೇಕು ಅಂತ ವಿನಂತಿ ಮಾಡಿಕೊಳ್ತಾ, ಕ್ಯಾಮ್ರಾ ಪರ್ಸನ್ ಯತೀಶ್ ಕದ್ರ ಜೊತೆ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ ಚಾನಲ್, sullia.